Hi friends, welcome to K P S property in Mysore. ನಾನಿವತ್ತು ನಿಮಗೆ twenty thirty triplex house ತೋರಿಸ್ತಾ ಇದ್ದೀನಿ ವಿತ್ ಕಾರ್ ಪಾರ್ಕಿಂಗು. ಇದು ಬಂದು ನಿಯರ್ ನಿಮಗೆ ಸಂಗಮ್ ಸರ್ಕಲ್ ಹತ್ರ ಬರುತ್ತೆ, ಹೆಬ್ಬಾಳ ಸೆಕೆಂಡ್ ಸ್ಟೇಜು ಸಂಗಮ್ ಸರ್ಕಲ್ ಹತ್ರ ಬರುತ್ತೆ. ನೋಡಿ, ಇದು ತ್ರಿಪ್ಲೆಕ್ಸು, ಗ್ರೌಂಡ್ ಫ್ಲೋರ್ ಒಂದು ಬೆಡ್ರೂಮು, ಹಾಗೆ ಕಾರ್ ಪಾರ್ಕಿಂಗು ಪ್ರಾವಿಷನ್ ಮಾಡಿದ್ದಾರೆ. ವಿತ್ ಅಟ್ಯಾಚ್ ಇದೆ ಗ್ರೌಂಡ್ ಫ್ಲೋರ್ಲಿ. ಫಸ್ಟ್ ಫ್ಲೋರ್ಲಿ ಹಾಲು, ಕಿಚನ್ನು, ದೇವ್ರ ಮನೆ ಇದೆ. ಸೆಕೆಂಡ್ ಫ್ಲೋರ್ಲಿ ಎರಡು ಬೆಡ್ರೂಮ್ ಇದೆ, ಅದ್ರ ಮೇಲ್ಗಡೆ ಒಂದು ರೂಮ್ ಇದೆ. ಯಾವ್ಯಾವ ರೀತಿ ಇದೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಒಂದು ಇನೋವಾ ಕಾರ್ನೇ ಪಾರ್ಕ್ ಮಾಡ್ಕೋಬೋದು ಓಡೆ ಯಾವ ರೀತಿ ಇದೆ ಅದನ್ನು ಪೂರ್ತಿ ಪಿನ್ ಟು ಪಿನ್ ತೋರಿಸ್ತಾ ಹೋಗ್ತೀನಿ. ಇದು ಫ್ರಂಟ್ ಎಲಿವೇಶನ್ ಬರುತ್ತೆ, muda allotted ಸೈಟ್ ಇದು, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಪ್ರೈಸ್ ಬಂದು ನಿಮಗೆ ಒಂದು ಕೋಟಿ ಹದಿನೈದು ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು, ಓನರ್ ವ್ಯಾಪಾರ, ಕೂತಿ ಮಾತಾಡಿದ್ರೆ ನೆಗೋಷಿಯಬಲ್ ಆಗುತ್ತೆ. ಬನ್ನಿ ಒಳಗಡೆ ಯಾವ ರೀತಿ ವಾಸ್ತು ಮೇಂಟೈನ್ ಮಾಡಿದ್ದಾರೆ, ಯಾವ ರೀತಿ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನೀವು ಮಾಡಬೇಕಾಗಿರೋದು ಏನಪ್ಪ ಅಂದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಇನ್ನೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಆವಾಗ ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡೋದು ಪೂರ್ತಿ ಅರ್ಥ ಆಗುತ್ತೆ, ಯಾವ್ಯಾವ ವೀಡಿಯೋಗಳು ಹಾಕ್ತೀನಿ ನಿಮಗೆ ಪೂರ್ತಿ ಗೊತ್ತಾಗುತ್ತೆ. ನೋಡಿ, ನಿಮಗೆ ಇದು ಇಷ್ಟು ಪಾರ್ಕಿಂಗ್ ಸ್ಪೇಸು, ಇಲ್ಲಿ ಸಂಪ್ ಬರುತ್ತೆ, ಒಂದು ಇನೋವಾ ಕಾರ್ನೇ ಪಾರ್ಕ್ ಮಾಡ್ಕೋಬೋದು, ಅಷ್ಟು ಸ್ಪೇಸಿಯಸ್ ಆಗಿದೆ, ತುಂಬ ನೀಟಾಗಿ ಮಾಡಿದ್ದಾರೆ. ಇದು ಕೆಳಗಡೆ ಒಂದು ರೂಮು ಅಟ್ಯಾಚ್ ಇದೆ, ಮತ್ತು ನಿಮಗೆ ಮೋಟ್ರಿಗೆ ಇಲ್ಲಿ ಸಪ್ರೇಟು ಸ್ಟೇರ್ ಕೇಸ್ ಕೆಳಗಡೆ ಮಾಡಿದ್ದಾರೆ. ಒಂದು ಕಾರ್ ಪಾರ್ಕ್ ಮಾಡ್ಕೊಂಡು ಒಂದು ಎರಡು ಮೂರು ಬೈಕ್ನ ಪಾರ್ಕ್ ಮಾಡ್ಕೋಬೋದು. ಇದು ಈಸ್ಟ್ ಫೇಸಿಂಗು, ಈಸ್ಟಲ್ಲಿ ಇಷ್ಟೇ ಡೋರ್ ಮಾಡಿದ್ದಾರೆ, ತುಂಬ ನೀಟಾಗಿ ಮಾಡಿದ್ದಾರೆ. ನಮಗೆಲ್ಲ ಮನೆಗಳು ನೀಟಾಗಿರುತ್ತೆ, ನೀವು ನೋಡಿ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ, ಯಾವ ರೀತಿ ಇದೆ ಅದನ್ನು ನೀವು ತಿಳಿಸ್ಬೋದು. ಪ್ರೈಸ್ ಬಂದು ಒಂದು ಕೋಟಿ ಹದಿನೈದು ಲಕ್ಷ ಹೇಳ್ತೀರಾ, ನೆಗೋಷಿಯಬಲು. ನೋಡಿ, ಇದು ಕೆಳಗಡೆ ರೂಮ್ಗೆ ವಿಟ್ರಿಫೈಡ್ ಯೂಸ್ ಮಾಡಿದ್ದಾರೆ, ಫಸ್ಟ್ ಫ್ಲೋರ್ಗೆ ಗ್ರಾನೈಟ್ ಯೂಸ್ ಮಾಡಿದ್ದಾರೆ. ಇದು ಒಂದು ರೂಮು ಅಟ್ಯಾಚ್ ಇದೆ, ಒಬ್ಬರು ಬ್ಯಾಚುಲರ್ ಇರ್ಬೋದು, ಆ ಥರ ಮಾಡಿದ್ದಾರೆ. ವಾರ್ಡ್ರೋಬ್ಸ್ ಎಲ್ಲ ಇದೆ, ಹಾಗೆ ಇಲ್ಲಿ ಅಟ್ಯಾಚ್ ಇದೆ. ನಿಯರ್ ನಿಮಗೆ ಹಂಪಿ ಸ ಸಾರಿ ಸಂಗಮ್ ಸರ್ಕಲ್ಲು ನಿಯರು, ತುಂಬ ರೋಡ್ ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ. ಇದಿಷ್ಟು ನಿಮಗೆ ಒಂದು ಬೆಡ್ರೂಮ್ದು, ಕೆಳಗಡೆ ಇರುವಂಥ ಬೆಡ್ರೂಮ್ದು. ಫಸ್ಟ್ ಫ್ಲೋರ್ಗೆ ಹೋಗೋಣ, ಅಲ್ಲಿ ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಅಟ್ಯಾಚು, ವೆಸ್ಟರ್ನ್ ಕಮೋಡ್ ಇದೆ. ಬನ್ನಿ ಇವಾಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ. ಇದು ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕೆ ಸ್ಟೆಪ್ಸು, ಅಂದರೆ ಸ್ಟೇರ್ ಕೇಸು, ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ. ನೋಡಿ, ಇದು main door north, main door ಈಸ್ಟ್ಗಿದೆ, teak, front tiles use ಮಾಡಿದ್ದಾರೆ.
ಫಸ್ಟ್ ಫ್ಲೋರ್ಲಿ ನಿಮಗೆ ಪೂಜಾ ರೂಮು, ಕಿಚನ್ನು, ಹಾಲು ಸ್ಪೇಸಿಯಸ್ ಆಗಿದೆ. ನೋಡಿ, ಇವಾಗ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಗ್ರಾನೈಟ್ ಫ್ಲೋರಿಂಗು. ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ಹಾಲ್ ಸಿಗುತ್ತೆ. ಹಾಗೆ ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ, ಪೂಜಾ ರೂಮು ತುಂಬ ನೀಟಾಗಿ ಮಾಡಿದ್ದಾರೆ ವರ್ಕೆಲ್ಲ. ಇಲ್ಲಿ ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ. ಕಬೋರ್ಡ್ಸ್ ಎಲ್ಲ ತುಂಬ ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ ಥಿಂಗ್ಸ್ ಎಲ್ಲ ಇಡೋದಕ್ಕೆ. ಇದು ಕಿಚನ್ನು. ಹಾಗೆ ಇಲ್ಲಿ U P S point, staircase ಕಡೆ U P S point provision ಮಾಡಿದ್ದಾರೆ. ಹಾಗೆ ಇದು ಹಾಲು ನಿಮಗೆ ತುಂಬ ಸ್ಪೇಸಿಯಸ್ ಆಗಿದೆ. ಟ್ವೆಂಟಿ ತರ್ಟಿಲಿ ಮ್ಯಾಕ್ಸಿಮಮ್ ಏನೇನು ಅಕಾಮಿಡೇಷನ್ ಕೊಡ್ಬೋದು ಅದನ್ನು ಕೊಟ್ಟಿದ್ದಾರೆ. ಮೇನ್ ಡೋರು, ಪೂಜಾ ಡೋರು ಟೀಕ್ ಇದೆ. ಇದು ಬಂದು T V cabinet, P O P false ceiling ಕೂಡ ಮಾಡಿದ್ದಾರೆ. ಸ್ವಲ್ಪ ತುಂಬ ಡಿಫ್ರೆನ್ಸ್ ಡಿಫ್ರೆಂಟ್ ಪ್ಲ್ಯಾನ್ ಇದೆ ಇದು. ಯಾವ ಥರ ಇದೆ ನೀವೇ ನೋಡ್ತಿರ್ಬೋದು. ಫಸ್ಟ್ ಫ್ಲೋರ್ಲಿ ನಿಮಗೆ ರೂಮ್ ಇಲ್ಲ, ಸೆಕೆಂಡ್ ಫ್ಲೋರ್ಲಿ ರೂಮ್ ಇದೆ. ಇಲ್ಲಿಂದ ನಿಮಗೆ ಡುಪ್ಲೆಕ್ಸು. ಬನ್ನಿ ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಎರಡು ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. Total three B H K ಇದೆ. ಕೆಳಗಡೆ ಸೇರಿದ್ರೆ ಫೋರ್ ಬಿ ಎಚ್ ಕೆ ಆಗುತ್ತೆ. ಇದು ಬಂದು ಕುಬೇರನ ಮೂಲೆ, ಕುಬೇರ ಮೂಲೆಯಲ್ಲಿ ರೂಮ್ ಇದೆ. ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ, ಟಿ ವಿ ಯೂನಿಟು. ಹಾಗೆ ಇಲ್ಲಿ ಅಟ್ಯಾಚ್ ಬರುತ್ತೆ ನೋಡಿ. ಫುಲ್ ವಾಲ್ಗೆ ಟೈಲ್ಸ್ ಯೂಸ್ ಮಾಡಿದ್ದಾರೆ. Western commode. Video ನೋಡಿ ಸುಮ್ಮನಾಗಬೇಡಿ, ನಿಮಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಏಕೆಂದರೆ ನಿಮ್ಮದೇನಾದ್ರು ಪ್ರಾಪರ್ಟಿ ಇದ್ದರೆ ಅದು ಕೂಡ ಕಾಲ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ. K P S property in Mysuru, Pradeep ಅಂದ್ಬಿಟ್ಟು. ನೋಡಿ, ಇದು ಎರಡನೇ ಬೆಡ್ರೂಮ್ ಇದು. ಇದಕ್ಕೂ ಕೂಡ ಅಟ್ಯಾಚ್ ಇದೆ. ಇಲ್ಲಿ ಬಂದು ಬಾಲ್ಕನಿಗೆ ಪ್ರಾವಿಷನ್ ಮಾಡಿದ್ದಾರೆ.
ಇದಕ್ಕೆ ಇಲ್ಲಿ ಅಟ್ಯಾಚ್ ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ನಿಮಗೆ ಟೈಲ್ ಯೂಸ್ ಮಾಡಿದ್ದಾರೆ ಫುಲ್ ವಾಲ್ಗೆ. ರಿಂಗ್ ರೋಡು ನಿಮಗೆ around one point five kilometre ಆಗುತ್ತೆ, ಟೂ ಕಿಲೋಮೀಟ್ರ್ ಒಳಗಡೆ ಒಳಗಡೆನೆ. ಯಾರ ವಿತ್ ಕಾರ್ ಪಾರ್ಕಿಂಗ್ ಮನೆಗಳು ನೋಡ್ತಾ ಇದ್ದರೆ ಈ ವಿಡಿಯೋ ನೋಡ್ಬೋದು ನೀವು. ಇದು ಎರಡು ಬೆಡ್ರೂಮು. ನೆಕ್ಸ್ಟು ಮೇಲ್ಗಡೆ ಸೆಕೆಂಡ್ ಫ್ಲೋರ್ ಒಂದು ಬೆಡ್ರೂಮು ಅಟ್ಯಾಚ್ ಇದೆ. ಇದು ಸೆಕೆಂಡ್ ಫ್ಲೋರ್ಗೆ ಹೋಗೋದಕ್ಕೆ. ನೋಡಿ, ಇಲ್ಲಿ ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಮೂರನೇ ಬೆಡ್ರೂಮ್ ಇದು ವಿತ್ ಅಟ್ಯಾಚ್ ಇದೆ. ಇದಕ್ಕೂ ಕೂಡ ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಪ್ರೈಸ್ ನೆಗೋಷಿಯಬಲ್ ಇರುತ್ತೆ, ಓನರ್ ವ್ಯಾಪಾರ, ಕುತ್ತಿ ಮಾತಾಡಿದ್ರೆ ನೆಗೋಷಿಯಬಲ್ ಆಗುತ್ತೆ. ಇದಕ್ಕೂ ಕೂಡ ಅಟ್ಯಾಚ್ ಇದೆ. ಪಿಲ್ಲರು ಬೀಮು ಎಲ್ಲ ತುಂಬ ನೀಟಾಗಿ ಮಾಡಿದ್ದಾರೆ. ನೋಡಿ, ಇದು ಟೆರೆಸ್ಸು. ಇಲ್ಲಿ ಬಂದು ನಿಮಗೆ ಓವರ್ ಹೆಡ್ ಟ್ಯಾಂಕು ಸೋಲಾರ್ಗೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಮೇಲ್ಗಡೆ ಟೆರೆಸ್ಗೆಲ್ಲ ನಿಮಗೆ ಟೈಲ್ ಯೂಸ್ ಮಾಡಿದ್ದಾರೆ. ಲೊಕೇಶನ್ ತುಂಬ ಚೆನ್ನಾಗಿದೆ. ಇಂಟ್ರೆಸ್ಟೆಡ್ ಬೈಯರು ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. ಟೆರೆಸ್ ಮೇಲ್ಗಡೆ ನಿಮಗೆ ಓವರ್ ಹೆಡ್ ಟ್ಯಾಂಕ್ ಯಾವ ಥರ ಇದೆ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಸೋಲಾರ್ಗೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಸನ್ಲೈಟ್ ಬೀಳೋದಕ್ಕೆ, ಸ್ಕೈಲೈಟ್ ಬೀಳೋದಕ್ಕೆ ಮಾಡಿದ್ದಾರೆ. ಇಲ್ಲಿ ಟ್ಯಾಂಕ್ ಇದೆ. ಲೋನ್ ಕೂಡ ಅವೈಲಬಿಲಿಟಿ ಇದೆ. ಇಂಟ್ರೆಸ್ಟೆಡ್ ಬೈಯರು ಕಾಲ್ ಮಾಡ್ಬೋದು. Thank you friends, thank you very much. Video ಇದೇ ಥರ ವಾಚ್ ಮಾಡ್ತಾಯಿರಿ, ಸಪೋರ್ಟ್ ಮಾಡಿ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ನಾವು ಹೆಚ್ಚು ಹೆಚ್ಚು ವಿಡಿಯೋಗಳು ಮಾಡೋದಕ್ಕೆ ಸಾಧ್ಯ. Thank you, thank you very much.